ನಮಸ್ತೆ friends, welcome to Sihi cooking channel. ನಾನಿವತ್ತು ration ಅಕ್ಕಿಯಲ್ಲಿ ಇಡ್ಲಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇಡ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ration ಅಕ್ಕಿಯಲ್ಲಿ ತುಂಬ ಸಾಫ್ಟಾಗಿ ಮಲ್ಲಿಗೆ ಇಡ್ಲಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಸಿಂಪಲ್ ಮೆಥಡ್ನ ಯೂಸ್ ಮಾಡಿ ನೀವು ಟ್ರೈ ಮಾಡಿ. ಇದು ನೋಡಿ, ಅಕ್ಕಿನ ನಾನು ತಗೊಳ್ಳೋಣ ತಗೊಂಡ್ಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಂಡು ತೊಳ್ಕೊಂಬಿಟ್ಟು ಸುಮಾರು ಒಂದು ಎಂಟು ಗಂಟೆಗಳ ಕಾಲ ನಾನು ಅಕ್ಕಿ ಅಷ್ಟೇ ಇದರಲ್ಲಿರೋದು ನೆನೆಲಿಕ್ಕೆ ಇಟ್ಟಿದ್ದೆ. ಆರರಿಂದ ಎಂಟು ಗಂಟೆ ಚೆನ್ನಾಗಿ ಅಕ್ಕಿ ನೆನೆಬೇಕು. ಮತ್ತು ಇದರಲ್ಲಿ ಒಂದು ಸಪ್ರೇಟ್ ಬೌಲಲ್ಲಿ ಇಲ್ಲಿ ನೋಡಿ, ಉದ್ದಿನಬೇಳೆ ಮತ್ತು ಅವಲಕ್ಕಿನ ನೆನೆ ಸೇಮ್ ಟೈಮಲ್ಲೇ ನಾನು ನೀಟಾಗಿ ವಾಶ್ ಮಾಡಿ ಉದ್ದಿನಬೇಳೆ ಮತ್ತು ಅವಲಕ್ಕಿನ ಇಟ್ಟಿದ್ದೀನಿ ಇಲ್ಲಿ. ಇವಾಗ ನೆನೆಸಿಟ್ಟರೆ ಅಕ್ಕಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತುಂಬ ದೋಸೆ ಥರ ತುಂಬ ಸಾಫ್ಟಾಗಿ ತುಂಬ ಇದರಲ್ಲಿ ರುಬ್ಕೊಳೋದು ಬೇಡ, ಸ್ವಲ್ಪ ರ ಒಂಚೂರು ಲೈಟಾಗಿ ಇಡ್ಲಿ ಅನ್ನುವಾಗ ರವೆ ಥರ ರುಬ್ಕೊಬೇಕಾಗುತ್ತೆ. ಇವಾಗ ರುಬ್ಕೊಂಬಿಟ್ಟು ಬರೋಣ. ಸೊ ಇವಾಗ ಈ ಇಷ್ಟು ಈ ಒಂದು ಅದಕ್ಕೆ ಇಲ್ಲಿ ನೋಡಿ ಸ್ವಲ್ಪ ಲೈಟಾಗಿ ಸ್ವಲ್ಪ ರವೆ ರವೆ ಥರ ಸಿಗುತ್ತೆ. ಈ ಒಂದು ಅದಕ್ಕೆ ಎಲ್ಲ ನೆನೆಸಿರೋ ಅಕ್ಕಿ ಮತ್ತು ಉದ್ದಿನಬೇಳೆ ಅವಲಕ್ಕಿನೆಲ್ಲ ರುಬ್ಕೊಬೇಕಾಗತ್ತೆ. ಸೊ ಎಲ್ಲ ಅಕ್ಕಿ ರುಬ್ಬಿದ ಮೇಲೆ ಲಾಸ್ಟಲ್ಲಿ ಉದ್ದಿನಬೇಳೆ ಅವಲಕ್ಕಿನ ರುಬ್ಕೊತೀನಿ. ರುಬ್ಬುವಾಗ ಈಗ ಬೇಡ, ಅಕ್ಕಿ ಎಲ್ಲ ರುಬ್ಕೊಂಡಿದ್ದಾಗಿದೆ. ಉದ್ದಿನಬೇಳೆ ಮತ್ತು ಅವಲಕ್ಕಿನ ರುಬ್ಕೊಳ್ಲಿಕ್ಕೆ ಮಿಕ್ಸಿ ಜಾರಿಗೆ ಹಾಕೋಣ. ಸೊ ಇವಾಗ ರುಬ್ಬಿರೋ ಅಂಥ ಉದ್ದಿನಬೇಳೆ ಅವಲಕ್ಕಿನ ಅಕ್ಕಿ ಹಿಟ್ಟನ್ನ ಅಕ್ಕಿ ರುಬ್ಕೊಂಡಿರೋದ್ರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮಗೆ ನೀರು ಬೇಕು ಅಂದರೆ ಹಾಕ್ಕೊಳ್ಳಿ. ಸೊ ಇಲ್ಲ ಕನ್ಸಿಸ್ಟೆಂಟ್ಲಿ ಅದು ಇದಾದಮೇಲೆ ನಾವು ಇವಾಗ ಮತ್ತೆ ಹಿಟ್ಟನ್ನು ಸುಮಾರು ಆರರಿಂದ ಎಂಟು ಗಂಟೆಗಳ ಕಾಲ ನೆನೆಲಿಕ್ಕೆ ಬಿಡ್ತೀವಿ. ಸೊ ಹಿಟ್ಟು ನೆಂದಾದಮೇಲೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ. ಸೊ ನೀರು ಹಾಕ್ಕೊಬೇಕು ಅನ್ಸಿದ್ರೆ ಹಾಕ್ಕೊಳ್ಳಿ. ನಾನು ಹಿಟ್ಟು ತುಂಬ ಗಟ್ಟಿ ಇದೆ, ಅದಕ್ಕೆ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಸ್ವಲ್ಪ ನೀರನ್ನು ನೋಡಿ, ಇಷ್ಟೇ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಎಲ್ಲದನ್ನು ಸಮವಾಗಿ ನೀಟಾಗಿ ಮಿಕ್ಸ್ ಮಾಡಿ ಹಿಟ್ಟನ್ನು ನೆನೆಲಿಕ್ಕೆ ಬಿಡಬೇಕಾಗುತ್ತೆ. ಸೊ ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗಲೇ ಆಲ್ರೆಡಿ ಬೊಬ್ಬಲ್ಸ್ ಎಲ್ಲ ಬರ್ತಾ ಇದೆ. ಸೊ ಹಿಟ್ಟು ಇವಾಗ ಪರ್ಫೆಕ್ಟಾಗಿದ್ದರೆ ಈ ಥರ ಆಗ್ತಾ ಇರುತ್ತೆ. ನೀಟಾಗಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ಇದನ್ನು ಒಂದು ಪ್ಲೇಟು ಏನಾರು ಮುಚ್ಚಿಬಿಟ್ಟು ನನಗೆ ಇದು ಒಂದು ಬಾಕ್ಸಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಹಂಗಾಗ್ಬಿಟ್ಟು ಇದ್ರದ್ದೇ ಕ್ಯಾಪ್ನ ಕ್ಲೋಸ್ ಮಾಡಿ ಸುಮಾರು ಆರರಿಂದ ಎಂಟು ಗಂಟೆಗಳ ಕಾಲ ಇದನ್ನು ಹಿಟ್ಟನ್ನು ನೆನೆಸ್ಲಿಕ್ಕೆ ಬಿಡ್ತಾ ಇದ್ದೀನಿ. ಸೊ ನೀವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡೋದಾದರೆ ರಾತ್ರಿ ಇದನ್ನ ರೆಡಿ ಮಾ ಹಿಟ್ಟು ಅಕ್ಕಿ ಎಲ್ಲ ರುಬ್ಬಿ ರೆಡಿ ಇಟ್ಕೊಬೇಕಾಗುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಇಡ್ಲಿ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ರಾತ್ರಿ ಎಲ್ಲ ರುಬ್ಬಿಟ್ರೆ ಹಿಟ್ಟು ಇವಾಗ ತೋರಿಸ್ತೀನಿ ಹೇಗಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹಿಟ್ಟು ಚೆನ್ನಾಗಿ ಬಂದಿದೆ. ಸೊ ಇದಕ್ಕೇನು ಅಂದರೆ ನಾನು ಇವಾಗ ಕರೆಕ್ಟಾಗಿ ಈ ಒಂದು ಪ್ರಮಾಣದಲ್ಲಿ ಮಾಡ್ಕೊಳ್ಳಿ, ಈ ಒಂದು ಅಳತೆಯಲ್ಲಿ ಪರ್ಫೆಕ್ಟಾಗಿ ಬರುತ್ತೆ. ಈ ಗ್ಲಾಸಲ್ಲಿ ಒಂದು ಮೂರು ಗ್ಲಾಸ್ ನಾನು ಅಕ್ಕಿ ಹಾಕ್ಕೊಂಡು ತೊಗೊಂಡಿದ್ದೆ. ಒನ್ ಆ್ಯಂಡ್ ಹಾಫ್ ಗ್ಲಾಸು ಉದ್ದಿನಬೇಳೆ, same one and half ಗ್ಲಾಸಷ್ಟು ಅವಲಕ್ಕಿ. ಈ ಒಂದು ಅಳತೆ ಪ್ರಮಾಣದಲ್ಲಿ ತಗೊಂಡೋಗ ನೀವು ನಿಮ್ಮ ಮನೇಲಿ ಒಂದು ಕರೆಕ್ಟಾಗಿರೋ ಒಂದು ಬೌಲು ಇಲ್ಲ ಒಂದು ಕಪ್ಪನ್ನ ಯೂಸ್ ಮಾಡಿದ್ರೆ ಪರ್ಫೆಕ್ಟಾಗಿರೋ ಮೆಜರ್ಮೆಂಟ್ ಸಿಗುತ್ತೆ. ಸೊ ಅಕ್ಕಿ ಫೋರ್ ನಾಲ್ಕು ಗಂಟೆ ನಂತರ ಎಷ್ಟಾದ್ರೂ ನೆನೆಬೋದು. ನಾನಿಲ್ಲಿ ಆರು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ. ಸೊ ಅದಾದಮೇಲೆ ಹಿಟ್ಟನ್ನ ರುಬ್ಕೊಂಡ್ಬಿಟ್ಟು ಹಿಟ್ಟು ರಾತ್ರಿ ರೆಡಿ ಮಾಡಿ ಇಟ್ಕೊಂಡಿದ್ದು. ಇವಾಗ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇವಾಗ ಪರ್ಫೆಕ್ಟಾಗಿ ಈ ಒಂದು ಇದಕ್ಕಿದೆ. ಸ್ವಲ್ಪ ಇವಾಗ ಗಟ್ಟಿ ಇರೋದ್ರಿಂದ ಸ್ವಲ್ಪ ನೀರು ಹಾಕ್ಕೊಳೋಣ ಇವಾಗ. ಸೊ ಇಲ್ಲಿ ಒಂದು ಹಾಕ್ಕೊಂಡಿದ್ದೀನಿ. ಸೊ ಎಷ್ಟು ತುಂಬ ನೀರಾದ್ರೂ ತೆಳುವಾಗ್ಬಿಡುತ್ತೆ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡಿ. ಸೊ ಇಲ್ಲಿ ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಮತ್ತೆ ಇನ್ನೇನು ಹಾಕೋದಿಲ್ಲ, ಸೋಡಾ ಎಲ್ಲ ಯೂಸ್ ಮಾಡೋದಿಲ್ಲ. ಸೋಡಾ ಎಲ್ಲ ನೆಸೆಸರಿನೂ ಇಲ್ಲ. ಎಲ್ಲರಿಗೂ ಗೊತ್ತಿರೋಂಗೆ ಸೋಡಾ ಗ್ಯಾಸ್ಟ್ರೈಟಿಸ್ ಫಾರ್ಮ್ ಮಾಡುತ್ತೆ. ಸೊ ಆದಷ್ಟು ನಾನು ಇಡ್ಲಿ ದೋಸೆ ಏನು ಮಾಡಿದ್ರೂ ಪಡ್ಡು ಏನೇ ಮಾಡಲಿ ಸೋಡಾನ ಅವಾಯ್ಡ್ ಮಾಡ್ತೀನಿ, ಸೋಡಾ ಹಾಕೋದಿಲ್ಲ. ಸೊ ಸೋಡಾ ಇಲ್ದಲೇ ತುಂಬ ಚೆನ್ನಾಗಿ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ. ನಾನು ಇವಾಗ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಈ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿದೆ. ಇವಾಗ ಇಡ್ಲಿ ಪ್ಲೇಟ್ ತೊಗೊಂಡ್ಬಿಟ್ಟು ಅದಕ್ಕೆ ಸೊ ಇವಾಗ ಇಡ್ಲಿ ಪ್ಲೇಟ್ ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ಇಲ್ಲ ವೈಟ್ ಕಲರ್ ಕಾಟನ್ ಬಟ್ಟೆ ಯೂಸ್ ಮಾಡಿದ್ರೂ ನೀವು ಮಾಡ್ಬೋದು. ಸೊ ನಾನು ಸಮ್ಟೈಮ್ಸ್ ಅದು ಯೂಸ್ ಮಾಡ್ತೀನಿ. ಇವಾಗ ನಾನು ಡೈರೆಕ್ಟಾಗಿ ಹಾಗೇ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ಹೀಗೆ ಮಾಡಿದ್ರೂ ಯಾವುದನ್ನು ಇದಾಗೋದಿಲ್ಲ, ಅಂಟ್ಕೊಳೋದಿಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ನಾನು ತೋರಿಸ್ತೀನಿ. ಸೊ ಹೀಗೆ ಹಾಕ್ಬಿಟ್ಟು ಎಲ್ಲ ಇಡ್ಲಿ ಪ್ಲೇಟ್ಗಳಿಗೂ ಆಯಿಲ್ ಹಚ್ಕೊಂಡು ಸೊ ಇವಾಗ ನಾನು ಫಿಲ್ ಮಾಡ್ಕೊತಾ ಇದ್ದೀನಿ ಇಡ್ಲಿ ಹಿಟ್ಟನ್ನು. ನೋಡಿ, ಇವಾಗ ಪರ್ಫೆಕ್ಟಾಗಿ ಎಲ್ಲವಕ್ಕೂ ಫಿಲ್ ಮಾಡ್ಕೊಳೋಣ. ಸೊ ಇವಾಗ ನೋಡಿ, ಇಲ್ಲಿ ಇಡ್ಲಿ ಪಾತ್ರೆ ಇಟ್ಕೊಂಡ್ಬಿಟ್ಟು ನೀರು ಕಾಯ್ಲಿಕ್ಕಿದ್ದೀನಿ. ನೀರು ಚೆನ್ನಾಗಿ ಕಾದಿದೆ. ಸೊ ಈ ಟೈಮಲ್ಲಿ ಎಲ್ಲ ಇಡ್ಲಿ ಪ್ಲೇಟ್ಗಳನ್ನ ಅದರಲ್ಲಿ ಇಡ್ತಾಯಿದ್ದೀನಿ. ಸೊ ಇಟ್ಬಿಟ್ಟು ಮೀಡಿಯಮ್ ಉರಿಯಲ್ಲಿ ಒಂದು ಐದರಿಂದ ಎಂಟು ನಿಮಿಷ ಅದು ಬೇಯಬೇಕಾಗುತ್ತೆ. ಸೊ ಇವಾಗ ಲಿಡ್ಡನ್ನು ಮುಚ್ಚಿಬಿಟ್ಟು ಸೊ ಐದರಿಂದ ಎಂಟು ನಿಮಿಷ ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ. ಇವಾಗ ಕಂಪ್ಲೀಟಾಗಿ ಕುಕ್ಕಾಗಿದೆ. ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಸಾಫ್ಟಾಗಿ ಸಖತ್ತಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ನೋಡಿ. ಓಪನ್ ಮಾಡಿ ತೋರಿಸ್ತೀನಿ. ವಾವ್, ಮಲ್ಲಿಗೆ ಇಡ್ಲಿ ಅಂತಲೇ ಹೇಳ್ಬೋದು. ಅಷ್ಟು ಪರ್ಫೆಕ್ಟಾಗಿ ಇಡ್ಲಿ ಬಂದಿದೆ. ರವಾ ಇಡ್ಲಿ ಥರ ನುಚ್ಚು ನುಚ್ಚಾಗೂ ಕಾಣಿಸ್ತಾ ಇದೆ. ಸೊ ಇದು ರೈಸ್ ಇಡ್ಲಿನೇ, ಸಖತ್ತಾಗಿ ಬಂದಿದೆ. ಈ ಒಂದು ಮೆಥಡ್ನ ಯೂಸ್ ಮಾಡಿ ಇಡ್ಲಿನ ಮಾಡಿ ಪರ್ಫೆಕ್ಟಾಗಿ ಇರುತ್ತೆ. ನಾನಿವತ್ತು ಇಡ್ಲಿ ಮತ್ತು ಚಟ್ನಿ ಸಾಂಬಾರು ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇಲ್ಲಿ ಪರ್ಫೆಕ್ಟಾಗಿ ರೇಷನ್ ಅಕ್ಕಿದ್ದು ಸಾಫ್ಟ್ ಇಡ್ಲಿ. ಈ ಮೆಥಡ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮೂಲಕ ಹೇಳಿ ಫ್ರೆಂಡ್ಸ್. Bye, take care.